ಅವರು welcome to Marpha village. Tibet ಹತ್ರ ಇರೋ ಈ ಟಿಬೆಟ್ ಹಳ್ಳಿ ಅಂತೂ ಅದ್ಭುತ. ಬೌದ್ಧರಿರೋ ಜಾಗದಲ್ಲೆಲ್ಲ ಇದಿದ್ದೇ ಇರುತ್ತೆ. ಈ ಹಳ್ಳಿ ಯಾಕಿಂಗಿದೆ ಅನ್ನೋ ನನ್ನ ಪ್ರಶ್ನೆಗೆ ಉತ್ತರ ಕೊಡೋಕೆ ಶ್ವಾನ ಮುಂದಾಯ್ತು. ಏ ಟಿಬೆಟ್ ನಾಯಿ, ಹೇಳೋ ಎಲ್ಲೋಗೋರೆಲ್ಲ? ನಾಯಿ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ ಅನ್ನೋ ಕೊರಗಲ್ಲಿ ನಾನೇ ಹುಡುಕೊಂಡು ಹೊರಟುಬಿಟ್ಟೆ. ಹೊಳೆಲಿ ಕುದುರೆ ನೀರ್ ಕುಡಿತಾ ಇದೆ. ಇಲ್ಲಿನ ಜನ ಎಲ್ಲ ಕೆಲ್ಸಕ್ಕೆ ಹೋಗೋರು ಅಥವಾ ಕೆಲ್ಸದಲ್ಲೇ ಜನ ಬ್ಯುಸಿಯಾಗೋರು ಒಂದೂ ಗೊತ್ತಾಗ್ತಾ ಇಲ್ಲ. ಈ ಸೈಲೆಂಟ್ ಆಗಿರೋ ಹಳ್ಳಿ ನೋಡಿ ಗೊತ್ತಾಯ್ತು, ಹಳ್ಳಿ ಜೀವನಾನೇ ಜೈ.